ಹರೇ ಶ್ರೀನಿವಾಸ. ಕಾರ್ತೀಕ ಮಾಸ ಆರನೆಯ ದಿವಸದ ವ್ರತಕಥಾಶ್ರವಣ. ಇದರಲ್ಲಿ ದೀಪಾರಾಧನಾ ವಿಧಿ ಮತ್ತು ಮಹಿಮೆ. ಓ ರಾಜಶ್ರೇಷ್ಠರೇ, ಯಾವ ಮನುಷ್ಯ ಕಾರ್ತೀಕ ಮಾಸ ಪೂರ್ತಿ ಪರಮೇಶ್ವರನನ್ನು ಶ್ರೀ ಮಹಾವಿಷ್ಣುವನ್ನು ಪಂಚಾಮೃತ ಸ್ನಾನ ಮಾಡಿಸಿ ಕಸ್ತೂರಿ ಬೆರೆತ ಶ್ರೀ ಗಂಧದ ಜಲದಿಂದ ಭಕ್ತಿಪೂರ್ವಕವಾಗಿ ಪೂಜಿಸುವರೋ ಅಂಥವರಿಗೆ ಅಶ್ವಮೇಧಯಾಗ ಮಾಡಿದಷ್ಟು ಪುಣ್ಯ ದಕ್ಕುತ್ತದೆ. ಹಾಗೆಯೇ ಕಾರ್ತೀಕ ಮಾಸವಿಡೀ ದೇವಾಲಯದಲ್ಲಿ ದೀಪಾರಾಧನೆಯನ್ನು ಮಾಡುವರೋ ಅವರಿಗೆ ಕೈವಲ್ಯ ಪ್ರಾಪ್ತವಾಗುತ್ತದೆ. ದೀಪದಾನ ಮಾಡುವುದು ಹೇಗೆಂದರೆ, ಹತ್ತಿಯನ್ನು ತಾನೇ ಬಿಡಿಸಿ ಶುಚಿಗೊಳಿಸಿ ಬತ್ತಿಗಳನ್ನು ಮಾಡಬೇಕು. ಅಕ್ಕಿ ಹಿಟ್ಟಿನಿಂದಾಗಲಿ ಇಲ್ಲವೇ ಗೋಧಿ ಹಿಟ್ಟಿನಿಂದಾಗಲಿ ಹಣತೆಗಳನ್ನು ಮಾಡಿ ಬತ್ತಿಗಳನ್ನಿಟ್ಟು ಹಸುವಿನ ತುಪ್ಪವನ್ನು ಹಾಕಿ ದೀಪ ಹಚ್ಚಿ ಆ ಹಣತೆಯನ್ನು ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಶಕ್ತಾನುಸಾರ ದಕ್ಷಿಣೆಯನ್ನು ಕೊಡಬೇಕು. ಈ ಪ್ರಕಾರವಾಗಿ ಕಾರ್ತೀಕ ಮಾಸದಲ್ಲಿ ಪ್ರತಿದಿನವೂ ಮಾಡಿ ಕಡೆಯ ದಿನ ಬೆಳ್ಳಿಯಿಂದ ಹಣತೆಯನ್ನು ಮಾಡಿಸಿ ಬಂಗಾರದಿಂದ ಬತ್ತಿಯನ್ನು ಮಾಡಿಸಿ ಹಸುವಿನ ತುಪ್ಪವನ್ನು ಹಣತೆ ತುಂಬ ಹಾಕಿ ಹಿಂದೆ ಹೇಳಿದ ಪ್ರಕಾರವಾಗಿ ಗೋಧಿ ಹಿಟ್ಟಿನಿಂದ ಹಣತೆಗಳನ್ನು ಮಾಡಿ ಹಸುವಿನ ತುಪ್ಪ ಹಾಕಿ ದೀಪ ಹಚ್ಚಿ ಈ ಒಂದು ತಿಂಗಳ ಕಾಲ ದಾನವನ್ನು ಕೊಟ್ಟ ಬ್ರಾಹ್ಮಣನಿಗೆ ಇದನ್ನೂ ಕೂಡ ದಾನ ಕೊಟ್ಟಲ್ಲಿ ಸಕಲ ಐಶ್ವರ್ಯಗಳೂ ಪ್ರಾಪ್ತವಾಗುವುದಲ್ಲದೆ ಮೋಕ್ಷ ಪ್ರಾಪ್ತಿಯಾಗುವುದು. ಈ ರೀತಿಯಾಗಿ ದೀಪದಾನ ಮಾಡಿದ ನಂತರ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಬೇಕು. ಶಕ್ತಿ ಇಲ್ಲದ ಪಕ್ಷದಲ್ಲಿ 10 ಜನ ಬ್ರಾಹ್ಮಣರಿಗಾದರೂ ಭೋಜನ ನೀಡಿ ದಕ್ಷಿಣ ತಾಂಬೂಲಗಳನ್ನು ಕೊಡಬೇಕು. ವಿದ್ಯಾಭಿವೃದ್ಧಿ, ಆಯುಷ್ಯ ವೃದ್ಧಿಯಾಗಿ ಸುಖಿಸುತ್ತಾರೆ. ಇದರ ಕುರಿತಾಗಿ ಒಂದು ಇತಿಹಾಸವಿದೆ, ಅದನ್ನು ವಿವರಿಸುತ್ತೇನೆ, ಕೇಳುವಂಥವನಾಗು ಎಂದು ವಸಿಷ್ಠ ಮಹರ್ಷಿಗಳು ಜನಕನನ್ನುದ್ದೇಶಿಸಿ ಹೀಗೆ ಹೇಳತೊಡಗಿದರು. ಅತಿಯಾಸೆ ಪಟ್ಟ ವಿಧವೆಯ ಸ್ವರ್ಗಾರೋಹಣ. ಪೂರ್ವಕಾಲದಲ್ಲಿ ದ್ರಾವಿಡ ಪ್ರದೇಶದಲ್ಲಿ ಗ್ರಾಮವೊಂದರಲ್ಲಿ ಒಬ್ಬ ಹೆಂಗಸಿದ್ದಳು. ಆಕೆಗೆ ಮದುವೆಯಾದ ಸ್ವಲ್ಪ ಕಾಲಕ್ಕೆಲ್ಲ ಗಂಡನು ಸತ್ತು ಹೋದ. ಆಕೆಗೆ ಮಕ್ಕಳಾಗಲಿ ಕಡೆಗೆ ಬಂಧು ಬಳಗವಾಗಲಿ ಯಾರೂ ಇರಲಿಲ್ಲ. ಆದ್ದರಿಂದ ಆಕೆ ಅವರಿವರ ಮನೆಗಳಲ್ಲಿ ಕೆಲಸ ಮಾಡುತ್ತಿದ್ದಳು. ಅಲ್ಲಿಯೇ ಊಟ ಮಾಡುತ್ತಿದ್ದಳು. ಕೆಲವೊಮ್ಮೆ ಅವರು ಸಂತೋಷದಿಂದ ಯಾವುದಾದರೂ ವಸ್ತುಗಳನ್ನು ಕೊಟ್ಟಾಗ ಆ ವಸ್ತುಗಳನ್ನು ಬೇರೆಯವರಿಗೆ ಹೆಚ್ಚಿನ ಬೆಲೆಗೆ ಮಾರಿಕೊಂಡು ಹಣವನ್ನು ಸಂಪಾದಿಸುತ್ತಿದ್ದಳು. ಕಳ್ಳಕಾಕರು ಕದ್ದು ತಂದ ವಸ್ತುಗಳನ್ನು ಕಡಿಮೆ ಬೆಲೆಗೆ ಕೊಂಡು ಬೇರೆಯವರಿಗೆ ಹೆಚ್ಚಿನ ಬೆಲೆಗೆ ಮಾರುತ್ತಾ ದುಡ್ಡು ಕೂಡಿಡುತ್ತಿದ್ದಳು. ಈ ರೀತಿಯಾಗಿ ಕೂಡಿಟ್ಟ ಧನವನ್ನು ಬಡ್ಡಿಗೆ ಕೊಡುತ್ತಾ ಶ್ರೀಮಂತರ ಮನೆಗಳಲ್ಲಿ ದಾಸಿಯಾಗಿ ಊಳಿಗೆ ಮಾಡುತ್ತಾ ತನ್ನ ಮಾತುಗಳಿಂದ ಅವರಿವರನ್ನು ಒಲಿಸಿಕೊಂಡು ಬಾಳುತ್ತಿದ್ದಳು. ಎಷ್ಟು ಸಂಪಾದನೆ ಮಾಡಿದರೇನು, ಆಕೆ ಒಂದು ದಿನ ಕೂಡ ಉಪವಾಸವಾಗಲಿ ದೇವರಿಗೆ ನಮಸ್ಕಾರ ಧ್ಯಾನವನ್ನಾಗಲಿ ಮಾಡಲಿಲ್ಲ. ಮೇಲಾಗಿ ವ್ರತ ಮಾಡುವವರನ್ನು, ತೀರ್ಥಯಾತ್ರೆಗಳಿಗೆ ಹೋಗುವವರನ್ನು ನೋಡಿ ಅವಹೇಳನ ಮಾಡುತ್ತಿದ್ದಳು. ಯಾವೊಬ್ಬ ಭಿಕ್ಷುಕನಿಗೂ ಒಂದು ಹಿಡಿ ಅಕ್ಕಿ ಹಾಕದೆ ತಾನೂ ತಿನ್ನದೆ ದುಡ್ಡು ಕೂಡಿಡುತ್ತಿದ್ದಳು. ಹೀಗೆ ಕೆಲವು ವರ್ಷ ಉರುಳಿತು. ಒಂದು ದಿನ ಒಬ್ಬ ಬ್ರಾಹ್ಮಣನು ಶ್ರೀರಂಗದಲ್ಲಿನ ಶ್ರೀರಂಗನಾಯಕನ ಕೈಂಕರ್ಯ ಮಾಡುವುದಕ್ಕೆ ಹೊರಟು ಮಾರ್ಗ ಮಧ್ಯದಲ್ಲಿ ಈ ಹೆಂಗಸಿದ್ದ ಗ್ರಾಮಕ್ಕೆ ಬಂದು ಆ ದಿನ ಅಲ್ಲೊಂದು ಛತ್ರದಲ್ಲಿ ಇಳಿದುಕೊಂಡ. ಆತ ಆ ಗ್ರಾಮದಲ್ಲಿನ ಒಳಿತು ಕೆಡಕುಗಳನ್ನು ತಿಳಿದುಕೊಂಡು ಆ ಜಿಪುಣೆ ದುರಾಸೆಯ ಹೆಣ್ಣಿನ ಸಂಗತಿಯನ್ನೂ ಕೂಡ ತಿಳಿದುಕೊಂಡು ಆಕೆಯ ಬಳಿಗೆ ಹೋಗಿ, ಅಮ್ಮ, ನನ್ನ ಹಿತವಚನವನ್ನು ಕೇಳು. ಇದರಿಂದ ನಿನಗೆ ಕೋಪ ಬಂದರೂ ಚಿಂತೆ ಇಲ್ಲ. ನಮ್ಮ ಶರೀರ ಶಾಶ್ವತವಲ್ಲ, ನೀರ ಮೇಲಣ ಗುಳ್ಳೆಯಂಥದ್ದು. ಯಾವ ಕ್ಷಣದಲ್ಲಿ ಮೃತ್ಯು ನಮ್ಮನ್ನು ಕರೆದೊಯ್ಯುತ್ತದೋ ಯಾರೂ ಹೇಳಲಾರರು. ಪಂಚಭೂತಗಳಿಂದ ಸಪ್ತಧಾತುಗಳಿಂದ ನಿರ್ಮಿತವಾದ ಈ ಶರೀರದಲ್ಲಿನ ಪ್ರಾಣ ಹೋದೊಡನೆಯೇ ಚರ್ಮ ಮಾಂಸ ಕೊಳೆತು ದುರ್ವಾಸನೆ ಹಿಡಿದು ಅಸಹ್ಯವಾಗಿ ತಯಾರಾಗುತ್ತದೆ. ಅಂತಹ ಈ ಶರೀರವನ್ನು ನೀನು ನಿತ್ಯವೆಂದು ಭ್ರಮಿಸುತ್ತಿರುವೆ. ಇದು ಅಜ್ಞಾನದಿಂದ ಕೂಡಿದ ದುರಾಲೋಚನೆಯೇ ತಾಯಿ. ನೀನು ಚೆನ್ನಾಗಿ ಆಲೋಚನೆ ಮಾಡು. ಬೆಂಕಿಯನ್ನು ನೋಡಿದ ಮಿಡತೆ ಅದನ್ನು ತಿಂದು ಬಿಡೋಣವೆಂದು ಭ್ರಮಿಸುತ್ತದೆ. ಅದರ ಹತ್ತಿರಕ್ಕೆ ಹೋಗಿ ಸುಟ್ಟು ಹೋಗುತ್ತದೆ. ಹಾಗೆಯೇ ಈ ಮನುಷ್ಯನು ಕೂಡ ತನ್ನ ತನುವು ಶಾಶ್ವತವೆಂದು ನಂಬಿ ಅಂಧಕಾರದಲ್ಲಿ ಬಿದ್ದು ಹಾಳಾಗುತ್ತಿದ್ದಾನೆ. ಆದ್ದರಿಂದ ನನ್ನ ಮಾತು ಕೇಳು. ನೀನು ತಿನ್ನದೆ ಬೇರೆಯವರಿಗೂ ಕೊಡದೆ ಅನ್ಯಾಯವಾಗಿ ಆರ್ಜಿಸಿದ ಧನವನ್ನು ಈಗಲಾದರೂ ಬಡಬಗ್ಗರಿಗೆ ದಾನ ಧರ್ಮ ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿಕೊ. ಪ್ರತಿದಿನ ಶ್ರೀಮನ್ನಾರಾಯಣನನ್ನು ಧ್ಯಾನಿಸಿ ವ್ರತಾದಿಗಳನ್ನು ಮಾಡಿ ಮೋಕ್ಷವನ್ನು ಹೊಂದು. ನಿನ್ನ ಪಾಪ ಪರಿಹಾರಾರ್ಥವಾಗಿ ಬರಲಿರುವ ಕಾರ್ತೀಕ ಮಾಸ ಪೂರ್ತಿ ಪ್ರಾತಃ ಕಾಲದಲ್ಲಿ ನದಿ ಸ್ನಾನವನ್ನಾಚರಿಸಿ ದಾನಧರ್ಮಗಳನ್ನು ಮಾಡಿ ಬ್ರಾಹ್ಮಣರಿಗೆ ಊಟ ಹಾಕಿದರೆ ಬರುವ ಜನ್ಮದಲ್ಲಿ ನೀನು ಪುಣ್ಯವತಿಯಾಗಿ ಸಕಲ ಸೌಭಾಗ್ಯಗಳನ್ನು ಪಡೆಯುವಂತಳಾಗುತ್ತೀಯೇ ಎಂದು ಉಪದೇಶ ಮಾಡಿದನು. ಈ ವಿಧವೆ ಬ್ರಾಹ್ಮಣನು ಹೇಳಿದ ಮಾತುಗಳಿಗೆ ತನ್ಮಯಳಾಗಿ ಮನಸ್ಸು ಬದಲಾಯಿಸಿಕೊಂಡು ಅಂದಿನಿಂದ ದಾನಧರ್ಮಗಳನ್ನು ಮಾಡುತ್ತಾ ಕಾರ್ತಿಕ ವ್ರತವನ್ನಾಚರಿಸಿದ್ದರಿಂದ ಜನ್ಮರಾಹಿತ್ಯವಾದ ಮೋಕ್ಷವನ್ನು ಹೊಂದಿದಳು. ಆದ್ದರಿಂದ ಕಾರ್ತಿಕ ಮಾಸ ವ್ರತದಲ್ಲಿ ಅಂತಹ ಉನ್ನತ ಮಹಿಮೆ ಇದೆ. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕ ಮಹಿಮೆಯಲ್ಲಿನ 6ನೇ ಅಧ್ಯಾಯ ಸಮಾಪ್ತಿಯಾದುದು. ಸಂಪೂರ್ಣಂ.